ಒಂದ್ ಸೆಕೆಂಡ್. ಎಲ್ಲ ನಮ್ಮ ಆತ್ಮೀಯ ರೈತ ಬಂಧುಗಳಿಗೆ ನಮಸ್ಕಾರ. ಇವತ್ತು ಅಗ್ರಿಭೂಮಿನಲ್ಲಿ ಇದ್ದೇವೆ. ನಮ್ಮ ಬಸವ ಸರ್ ಅವರು ಹೊಸ ಓಪನಿಂಗ್ ಮಾಡಿದ, ರೈತರಿಗೆ ಸಲಿಗೆ ಕೊಡುವಂತ ಕೇಂದ್ರ ಓಪನಿಂಗ್ ಮಾಡಿದ ಜಿ ಕೆ ಅಗ್ರಿ ಕ್ಲಿನಿಕ್ ಅಂತ ಒಂದು ಓಪನ್ ಮಾಡಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಮಸ್ಕಾರ. ಕೇಶವ್ ಅಂತ. ಸತತವಾಗಿ ಒಂದು 6 ತಿಂಗಳಿಂದ 8 ತಿಂಗಳಿಂದ ವರ್ಕ್ ಮಾಡ್ತಾರೆ ಗ್ರೀನ್ ಪ್ಲಾನೆಟ್. ರೈತರಿಗೆ ಒಳ್ಳೆ ಸರ್ವಿಸ್ ಕೊಡೋದಕ್ಕೋಸ್ಕರ ಒಂದು ನೀವು ಒಂದು ಸೆಂಟರ್ ನ ಓಪನ್ ಮಾಡಿದ್ರ ಅಗ್ರಿ ಕ್ಲಿನಿಕ್.
ಹೌದು.
ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ? ಯಾವ ರೀತಿ ನಿಮ್ಮ ಬಳಕೆದಾರ ರೈತರುಗಳು ಏನ್ ಅನ್ಸುತ್ತೆ?
ಈಗ ಇದ್ರ ಉದ್ದೇಶ ಏನು ಅಂದ್ರೆ, ಫಸ್ಟ್ ಆಫ್ ಆಲ್ ಇದು ಇರ್ತಕ್ಕಂಥದ್ದು ಒರಿಜಿನಲಿ Save the mother earth ಅನ್ನೋ ಒಂದು ಮಿಷನ್ ಅಲ್ಲಿ ಈ ಒಂದು ಪ್ರಾಡಕ್ಟ್ ರೆಡಿ ಆಗ್ತಿದೆ.
ಹಾ sir. ಹಾ ಹಾ ಹ್ಮ್.
ಹಾಗಾಗಿ ನಾವು ಇದೇ ಪ್ರಾಡಕ್ಟ್, ಅದೇ ಎಸ್ಪೆಷಲಿ ಇನ್ನೊಂದೇನಂದ್ರೆ ಈ ಪ್ರಾಡಕ್ಟ್ ಅಲ್ಲಿ ಕೆಮಿಕಲ್ ಅನ್ನೋದು ಒಂದು ಅಂಶನೇ ಇಲ್ಲ.
ಓಕೆ ಸರ್. ನಿಜ.
ಈಗಿನ ಭೂಮಿಯಲ್ಲಿ ಕೆಮಿಕಲ್ ಅಂಶ ಎಲ್ಲ ಬಿದ್ದು ನೀರು ಇಂಗ್ತಕ್ಕಂಥ ಪ್ರಮಾಣನೂ ಕಡಿಮೆ ಆಗಿದೆ.
ಹಾ ಹಾ. ಓಕೆ
ಆ ಒಂದು ಉದ್ದೇಶದಿಂದ ಈ ಎಲ್ಲ ಐಟಮ್ಸ್ ಇದಾಗ್ತಿದಾವೆ.
ಓಕೆ. ಹಾ sir.
ಅದಕ್ಕೋಸ್ಕರ ನಾವು ಜನರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ಪಾಂಪ್ಲೆಂಟ್ ಕೂಡ ರೆಡಿ ಮಾಡಿಬಿಟ್ಟು ಜನರ ಒಂದು ಗಮನಕ್ಕೆ ತರ್ತಾ ಇದ್ದೇವೆ.
Okay sir.
ಇದರಿಂದ ಭೂಮಿಯ ಒಂದು ಫಲವತ್ತತೆ ಹೆಚ್ಚಾಗುತ್ತೆ, ಜೊತೆಗೆ ಬೆಳೆಗಳ ಒಂದು ಗುಣಮಟ್ಟ ಏನಿದೆ ಅಲ್ಲ ಅದು improve ಆಗುತ್ತೆ.
Okay okay okay.
ಅದ್ರ ಜೊತೆಗೆ ಈ ಏನ್ ಹಿಂದೆ ಏನಿತ್ತು ಅಂದ್ರೆ, ಈ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಅಂದ್ರೆ ಜನಗಳಲ್ಲಿ ಏನಿತ್ತು ಅಂದ್ರೆ ಇದು ಬೇಗ ಬರಲ್ಲ, ಇದರ ರಿಸಲ್ಟ್ ಬೇಗ ಸಿಗಲ್ಲ ಅನ್ನೋ ಒಂದು ಭಾವನೆ ಇತ್ತು.
ಹಾ ಹಾ. ಓಕೆ. ನಿಜ ಸರ್.
ಆದ್ರೆ ಈಗ ನಾನು ಇಲ್ಲಿ ಕೊಟ್ಟಿರ್ತಕ್ಕಂಥ ರಿಸಲ್ಟ್ ರೇಷ್ಮೆ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಅಥವಾ ಊಟದ ಜೋಳ ಇರ್ಬೋದು, ಆಮೇಲೆ ದಾಳಿಂಬೆಗೆ ಕೊಟ್ಟಿದ್ದೀವಿ, ಆಮೇಲೆ ವೀಳ್ಯದೆಲೆ ತೋಟಕ್ಕೂ ಕೊಟ್ಟಿದ್ದೀವಿ.
ದಾಳಿಂಬೆಗೆ ಕೊಡ್ತಿದ್ದೀರಾ? ಹಾ ಸರ್.
ಇವನ್ನೆಲ್ಲ ನೋಡ್ತಾ ಹೋದ್ರೆ ವಿತ್ ಇನ್ ಫ್ರಾಕ್ಷನ್ ಆಫ್ ಒಂದು 15ರಿಂದ ಒಂದು ತಿಂಗಳು, 15ರಿಂದ ಒಂದು ತಿಂಗಳು ಒಳಗಡೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಜನರು ಕೂಡ ರಿಯಾಕ್ಷನ್ ಬಹಳ ಚೆನ್ನಾಗಿದೆ. ಹಾಗಾಗಿ ಈ ಪ್ರಾಡಕ್ಟ್ ಅನ್ನು ಯೂಸ್ ಮಾಡ್ಲಿಕ್ಕೆ ನಾವು ಇದು ಮಾಡ್ತಿದೀವಿ.
ಇದು ಸರ್ ಪೊಟ್ಯಾಶ್.
ಇದು ಪೊಟ್ಯಾಶ್ ಅಂತ ಹೇಳ್ಬಿಟ್ಟು, ಇದು ನಾವೇನ್ ಮಾಡ್ತೀವಿ ಅಂದ್ರೆ ಈ ಜೋಳ ಅದು ತೆನೆ ಕಟ್ಟೋ ಟೈಮಲ್ಲಿ ಈ ಪೊಟ್ಯಾಶ್ ಜೊತೆಗೆ ಕ್ಯಾಲ್ಸಿಯಂ
ಹಾ ಸರ್. ಓಕೆ. ಬಿತ್ತನೆ ಮಾಡುವಾಗ ಕೊಡ್ತೀರಾ? ಬಿತ್ತನೆ ಮಾಡುವಾಗ ಕೊಡ್ತೀರಾ ಹೇಗೆ ಸರ್?
ಬಿತ್ತನೆ ಮಾಡುವಾಗೆಲ್ಲ ಜೋಳ ತೆನೆ ಇಡಕ್ ಶುರು ಮಾಡಿದಾಗ ಇದ್ರ ಜೊತೆ ಕ್ಯಾಲ್ಸಿಯಂ ನೈಟ್ರೇಟ್ ಮತ್ತೆ ಇದನ್ನ ಇದು ಮಾಡ್ಕೊಡ್ತೀವಿ, ಜಿಂಕ್ ಕೂಡ ಕೊಡ್ತೀವಿ.
ಹಾ. ಜಿಂಕು ಕೂಡ ಕೊಡ್ತೀರಾ ನೀವು? ಹಾ ಸರ್.
ಬಿತ್ತನೆ ಟೈಮಲ್ಲಿ ಮೈಕ್ರೋರೈಸಲ್, ಆಮೇಲೆ ಈಗೇನು DAP ಏನಿದೆಯಲ್ಲ ಇದನ್ನ ಕೊಡ್ತೀವಿ ನಾವು, ಕ್ರೋಮ್, ಆಮೇಲೆ ಭೂಮಿ ಪವರ್, ಇವೆರಡನ್ನು ಕಾಂಬಿನೇಷನ್ ಕೊಡ್ತೀವಿ.
ಓಕೆ. ಹಾ ಸರ್. ಹಾ ಹಾ ಹಾ. ಇದೇನ್ ಸರ್ ಭೂಮಿ ಪವರ್ ಯಾವ ಸರ್ ಕೊಡ್ತಾ ಇದೀರಾ ನೀವು?
ಭೂಮಿ ಪವರ್ ಬಿತ್ತನೆ ಟೈಮಲ್ಲೇ ಕೊಡ್ತೀವಿ, ಬಿತ್ತನೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ಬಿಟ್ಟು.
ಹೌದಾ? ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಕೊಡ್ತೀರಾ, ಈಲ್ಡಿಂಗ್ ಬಗ್ಗೆ ಹೆಚ್ಚಾಗ್ಲಿ ಅಂತ ಕೊಡ್ತಿದ್ದೀರಾ?
ಹೌದು ಹೌದು ಹೌದು. ಬೆಳೆ ಯಾವಾಗ್ಲೂ ಆ ಬೆಳೆ ಏನಿದೆ ಅಲ್ಲ ಅದು ದಷ್ಟಪುಷ್ಟವಾಗಿ ಬೆಳೆದ್ರೆ ಅದ್ರಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ.
ಹಾ sir. Okay okay okay.
ಒಂದ್ ವೇಳೆ ಮಳೆ ಕಡಿಮೆ ಆದ್ರೂ ಕೂಡ 4 ದಿವಸ ತಡ್ಕೊಳ್ಳುವಂತ ಶಕ್ತಿ ಸಿಗುತ್ತೆ.
ಶಕ್ತಿ ಇದೆ.
ಅದಕ್ಕೋಸ್ಕರ ಇದನ್ನೆಲ್ಲ
ಈ ರೈತರು ಬಂದು ನಿಮ್ಮಲ್ಲಿ ಏನಾದ್ರು ತೊಂದರೆ ಕೇಳಿದ್ರೆ ತೋಟಕ್ಕೆ ವಿಸಿಟ್ ಮಾಡ್ತೀರಾ?
ಹೌದು, ನಾವು ಪ್ರತಿಯೊಬ್ಬರ ತೋಟಕ್ಕೆ ಹೋಗ್ತೀವಿ.
ಹೌದಾ?
ಆಮೇಲೆ ಅದೇನಾದ್ರೂ ನಾವು ಔಷಧಿ ಕೊಟ್ಟಿರ್ತಕ್ಕಂಥದ್ದನ್ನ ಡೋಸೇಜ್ ಅವನಿಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಾವು ಹೋಗ್ಬಿಟ್ಟು ಅವರಿಗೆ ನಾವೇ ಸ್ವತಃ ಅದನ್ನ ಹಾಕೋದನ್ನ ಎಲ್ಲ ಹೇಳಿಬಿಟ್ಟು ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟು ಬರ್ತೀವಿ.
ಹಾ ಹಾ ಓಕೆ. ಹಾ ಹಾ
ಬರೀ ಗೊಬ್ಬರ ಮಾರಾಟ ಮಾಡಿ ಅಂಗಡಿಯಲ್ಲಿ ಕೂತ್ಕೊಳ್ಳೋದಲ್ಲ, ರೈತರು ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ಸೇವೆ ಮತ್ತು ಸಲಹೆಗಳನ್ನ ನಾವು ಕೊಡ್ತಾ ಹೋಗ್ತೀವಿ.
ಓಕೆ. ಅಂದ್ರೆ ನೀವು ತೋಟಕ್ಕೆ ಹೋಗಿ ಅದ್ ಕಂಡೀಷನ್ ನೋಡ್ಕೊಂಡು ಸಾಯಿಲ್ ಟೆಸ್ಟ್ ಮಾಡಿ ಅದ್ರ ಡಿಸೀಸ್ ಏನಿದೆ ಅದ್ರ ಬಗ್ಗೆ ಸಲಹೆ ಕೊಡ್ತೀರಾ?
ಹೌದು ಹೌದು ಹೌದು.
ಅಂದ್ರೆ ರೈತರ ರೆಸ್ಪಾನ್ಸ್ ಹೆಂಗಿದೆ ಸರ್ ನಿಮಗೆ?
ರೈತರ ರೆಸ್ಪಾನ್ಸ್ ಚೆನ್ನಾಗಿದೆ.
ಯಾಕಂದ್ರೆ ತುಂಬಾ ಜನ ಈಗ ಗೊಬ್ಬರದ ಅಂಗಡಿ ಕೇಂದಿರ್ತಾರೆ, ದುಡ್ಡು ಇಸ್ಕೊಳ್ಳೋದು ಕೊಡೋದಷ್ಟೇ, ನೀನ್ ಏನ್ ಮಾಡ್ತೀಯ ಅಂತ ಕೇಳಲ್ಲ.
ಹೌದು ಹೌದು
ಬಟ್ ನೀವು ಡಿಫ್ರೆಂಟ್ ಆಗಿ ಮಾಡ್ತಾ ಇದ್ದೀರಾ.
ಹೌದು. ಜೊತೆಗೆ ಇನ್ನೊಂದೇನಂದ್ರೆ ನನ್ನ ಗಮನಕ್ಕೆ ಕೆಲವು ಡಿಸೀಸ್ಗಳು ಗೊತ್ತಿರಲ್ಲ, ಯಾಕಂದ್ರೆ ನಂದು ಬ್ಯಾಂಕ್ ಸೇವೆ, ಹಾಗಾಗಿ ಅದರಲ್ಲಿ ಅಲ್ಪ ಸ್ವಲ್ಪ ತಿಳುವಳಿಕೆ ಇದೆ.
ಹಾ ಸರ್. ಓಕೆ ಸರ್.
ಇದ್ರ ಬಗ್ಗೆ ಹೆಚ್ಚಿನ ತಿಳುವಳಿಕೆಯನ್ನ ನಮ್ಮ ಸೈಂಟಿಸ್ಟ್ ಇರ್ತಾರೆ, ನಮ್ಮ ಕಂಪನಿ ಅವರು, ಅವರನ್ನ ಕರೆಸ್ಬಿಟ್ಟು ಅವರ ಮೂಲಕನೇ ಇದು ಮಾಡ್ಬಿಟ್ಟು ಜನರನ್ನ ಭೇಟಿ ಮಾಡಿಸಿ ಪುನಃ ಅವರಿಗೆ ಸಲಹೆ ಸೂಚನೆಗಳನ್ನ ಕೊಡ್ತೀವಿ.
ಸೈಟ್ ಕಂಪ್ನಿಯವರ. ಓಕೆ. ಅಗ್ರಿ ಬೊಮ್ಮನಹಳ್ಳಿಯಲ್ಲಿ ಹೆಚ್ಚಾಗಿ ಯಾವ ಸರ್ ಬೆಳೆ ಇರೋದು?
ಅಗ್ರಿ ಬೊಮ್ಮನಹಳ್ಳಿ ಹೆಚ್ಚಾಗಿ ದಾಳಿಂಬೆ ಇದೆ, ತೋಟಗಾರಿಕೆ ಬೆಳೆಗಳಿದಾವೆ, ಜೊತೆಗೆ ಮೆಕ್ಕೆಜೋಳ ಇದೆ, ಶೇಂಗಾ ಇದೆ.
ಓಕೆ
ಅತಿ ಹೆಚ್ಚು ಅಂದ್ರೆ ಮೆಕ್ಕೆಜೋಳನೇ ಜಾಸ್ತಿ ಇದೆ.
ಓಕೆ, thank you sir, ನಿಮಗೆ ಒಳ್ಳೇದಾಗ್ಲಿ. ಇದೇ ರೀತಿ ರೈತರಿಗೆ ಸಲಹೆ ಕೊಡಿ sir.
Okay okay, thank you.